ಒಂದ್ಸಲ ಕ್ಯಾಮ್ರಾ ನೋಡಿ, ಹಲೋ.
ಹಿಂದೆ ಹಿಂದೆ ಬಂದ್ಬಿಡಿ, ಹಿಂದೆ ಬಂದ್ಬಿಡಿ ನೀವು.
ಸಸ್ಯಮಿನ್ನತೆ ವಿಷ್ಣೋಯ ಪರಮಂ ಪದಂ ರಾಜಾಧಿರಾಜಾಯ ಪ್ರಶಸ್ತಿದಾಯಿನೇ.
ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಸಾಹೇಬರ ಸೊಸೈಟಿಯ ಕಟ್ಟಡ ಮತ್ತು ಈ ಬುಕ್ಕಾಪಟ್ಟಣದಲ್ಲಿ
ನಾನು ಬಂದ್ರೆ ನೀವು ಹೋಗ್ಬೋದು.
ಎಲೆಕ್ಷನ್ 60 ಎಕರೆ ಜಮೀನು ತಗೊಂಡು.
ಎಳೀರಿ ಸರ್, ಎಳೀರಿ ಸರ್. ಈ ಕಡೆ ನೋಡಿ, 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 ನೋಡಿ.
ಚೇರ್ಮನ್ ಹಿಂಗೇನಪ್ಪ ಇಬ್ರು ಮಾಡಿ.
ಓಕೆ ಮೇಡಮ್, ಈ ಕಡೆ, ಈ ಕಡೆ ನೋಡಿ ಸರ್. ಓಕೆ.
ಮೇಲಕ್ಕೆ ಹೋಗ್ಬೇಕಾ?
ಸರ್, ಹಂಗೆ ಈ ಕಡೆ ನೋಡಿ, ಈ ಕಡೆ ಸರ್. ಸರ್.
ಎಲ್ಲಿದೆ ಇನ್ನೊಂದು? ಮೇಲಿದ್ಯಾ? ನೋಡಿ ಎಲ್ಲಿದೆ?
ಪ್ರಣವ ಸ್ವರೂಪಗೆ ಪ್ರಣವ ಸ್ವರೂಪ ಸಪ್ತಸ್ವರಗಳ ದೇವಾ ನಿನ್ನ ಸನ್ನಿಧಿಯೋ, ಸಪ್ತಸ್ವರಗಳ ದೇವಾ ನಿನ್ನ ಪದ್ಮವಾಗಿಡಲೆ ಪದ್ಮವಾಗಿಡಲೇನು ನಾಥ ನಿನ್ನ ಕಾರುಣ್ಯ ಬೇಡುವೆ ದಾಸನಿಗೆ ನಾಥ.
ವಿಧಾನಸಭೆ ಭಾಷಣದಲ್ಲೂ ಹೇಳಿದ್ದೀನಿ, ಇವತ್ತು ರಾಜಕಾರಣದಲ್ಲಿ ಯಾವನಾದರೂ ಬೆಳಿಬೇಕು ಅಂದರೆ ಅವನಿಗೆ ಮೊದಲು ಜಾತಿ ಇರಬೇಕು. ಜಾತಿ ಇಲ್ಲ ಅಂತಂದರೆ ದುಡ್ಡಿದ್ರು ಸಾಕು, ನಡೀತದೆ. ಇವೆರಡೂ ಇದ್ದರೆ ಬೆಳಿಬೋದು, ಇಲ್ಲ ಅಂದರೆ ಬೆಳೆಯೋಕ್ಕಾಗಲ್ಲ. ಅವೆರಡೂ ಇಲ್ಲದೆ ಏನಾದ್ರು ಬೆಳೆದಿದ್ದೀನಿ ಅಂದರೆ ನಾನೊಬ್ಬನೇ. ಆ ಬೆಳಿಲಿಕ್ಕೆ ಯಾರಪ್ಪ ಕಾರಣ ಅಂದರೆ ನೀವೇ ಎಲ್ಲ ಸಹಕಾರಿಗಳು, ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಸಹಕಾರಿಗಳು ನನ್ನನ್ನು ಇವತ್ತು ಈ ಒಂದು ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥದ್ದು ಅಂತೇಳಿ ನಾನು ಭಾಳ ಹೆಮ್ಮೆಯಿಂದನೂ ಕೂಡ ವಿಧಾನಸಭೆನಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿ ಹೇಳಿದ್ದೀನಿ. ನಿಮ್ಮ ಮುಂದೆನೂ ಹೇಳಲಿಕ್ಕೆ ನನಗೇನು ಮುಜುಗರ ಏನಿಲ್ಲ, ವಾಸ್ತವಾಂಶವನ್ನು ಹೇಳಲಿಕ್ಕೆ ನಮ್ಗೆ ಯಾವುದೇ ಅಂಜಿಕೆ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದೆ. ಕೂಡ ರಾಜಕಾರಣದಲ್ಲಿ ನಾವು ಯಾವತ್ತೂ ಕೂಡ ಶಾಶ್ವತವಾಗಿ ನಮಗೆ ಯಾರು ಶತ್ರುಗಳು ಇಲ್ಲ, ನಮಗೆ ಶಾಶ್ವತವಾಗಿ ಯಾರೂ ಕೂಡ ಮಿತ್ರರು ಇಲ್ಲ. ಆದರೆ ನಾವು ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಜನ ಮೆಚ್ಚೋ ರೀತಿ ಇರಬೇಕು. ಆಗ ನಾವು ರಾಜಕಾರಣದಲ್ಲಿ ಜನಪ್ರತಿನಿಧಿಗಳಾಗಿ ಇದ್ದದ್ದಕ್ಕೆ ಸಾರ್ಥಕ ಅಂತಕ್ಕಂಥದ್ದನ್ನು ನಾನು ನಂಬಿರೋ. ಬೇರೆ ಯಾರು ಹೆಂಗೆ ನಡೀತಾರೆ ಅನ್ನೋದನ್ನ ನಾನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಹೇಳೋದೊಂದಿರ್ತದೆ, ಮನಸ್ಸಲ್ಲೊಂದು ಇಟ್ಕೊಂಡಿರ್ತಾರೆ, ಬಾಯಲ್ಲೊಂದು ಹೇಳ್ತಾರೆ, ತಿರ್ಗಾ ಮಾಡೋವಾಗ ಇನ್ನೊಂದು ಮಾಡ್ತಾರೆ. ಇದು ಭಾಳಷ್ಟು ಜನ ನಾನು ನೋಡ್ತಾ ಇದ್ದೇನೆ. ಆದರೆ ನಾನು ಅದಕ್ಕೆಲ್ಲ ಹೊರತಾಗಿರ್ತಕ್ಕಂಥ. ರಾಮಣ್ಣನಿಗೆ ಏನೇ ರಾಮಣ್ಣ ಆ ಪಾರ್ಟಿಲಿ ಇದೆಯಾ JDS ಅಲ್ಲಿ ಅಂದರೆ, ನೀವು JDS ಹೋಗಿದ್ದಲ್ಲ, ನಾವು ಹೋದವನು ಅಲ್ಲೇ ಸೇರ್ಕೊಂಡ್ಬಿಟ್ಟಿದ್ದೀನಿ, ವಾಪಸ್ಸೇ ಬಂದಿಲ್ಲ ಕಾರಣ ನಾನು ಅಂತ. ಎಂಥ ಕಳ್ಳ ನೋಡಿ. ಏನೇ ಇರಲಿ, ನಮ್ಮೆಲ್ರಿಗೂ ಕೂಡ ಅಚ್ಚುಮೆಚ್ಚಿನ ಸ್ನೇಹಿತರು ಮತ್ತು ನನ್ನ ಒಂದು ಯಶಸ್ಸಿಗೆ ಎಲ್ಲರ ಆಶೀರ್ವಾದನೂ ಸದಾಕಾಲ ನಿರಂತರವಾಗಿ ಇರುವಂಥದ್ದು ಅಂತೇಳಿ ನಾನು ಅವರೆಲ್ಲರನ್ನೂ ಕೂಡ ನಾನು ಭಾಳ ಪ್ರೀತಿಯಿಂದ ನಾನು ಕಾಣ್ತೇನೆ. ನಾನು ಓಟ್ಗೋಸ್ಕರ ಮತ್ತು ಇನ್ನೊಂದಕ್ಕೋಸ್ಕರ ಪ್ರೀತಿ ವಿಶ್ವಾಸ ಇಲ್ಲ, ಆತ್ಮೀಯತೆ ನಮ್ಮ ಜೊತೆಲಿದ್ದವರು ಮತ್ತು ನಮಗೆ ಬೇಕಿರೋರು, ನಮ್ಮ ಯಶಸ್ಸನ್ನು ಬಯಸ್ತಕ್ಕಂಥವ್ರು ಅಂತ ಹೇಳಿ. ಹಾಗೆ ಶಶಿ ನೀನು ಅಷ್ಟೇ, ಮುಂದೆ ಕೂತವ್ರೆ ನಾನು ದೂರ ಅಂತ ಹೇಳಲ್ಲ, ಎಲ್ಲರೂ ಅಷ್ಟೇ. ನಮಗೆ ನಮ್ಮ ಇಲ್ಲಿ ನಮ್ಮ ರಾಮಲಿಂಗಾಪುರದಲ್ಲಿ ಮದುವೆ ಮಾಡ್ಕೊಂಡವ್ರು ನಮ್ಮ ಎಂಜಾರಪ್ಪ ಅವರು ಬಂದ್ಬಿಟ್ಟವ್ರು ಇಲ್ಲಿಗೆ. ಅವರೆಲ್ಲ ಅಷ್ಟೇ ಪಾಪ. ನಮ್ಮ ಎಲ್ಲರೂ ಮಂಜಣ್ಣ ಎಲ್ಲೋದಪ್ಪ ಅಧ್ಯಕ್ಷರು, ಹಾಂ ಇಲ್ಲೇ ಕೂತಿದ್ರು ನೋಡು. ಈ ರಾಮಚಂದ್ರಪ್ಪನ ಮರೆಯಲ್ಲಿ ನೀನು ಮರ್ತೇ ಬಿಟ್ಟಿದ್ದೀನಿ. ನಮ್ಮ ಮಂಜಣ್ಣನು ಇಲ್ಲೇ ನಮ್ಮ ಎಂತ ಹೊಯ್ಸಳಗಟ್ಟಲ್ಲಿ ಮದುವೆ ಆಗಿರೋದು, ನಮ್ಮ ಮಧುಗಿರಿಯ ಪುರಸಭೆಯ ಹಾಲಿ ಅಧ್ಯಕ್ಷರು ಕೂಡ. ಈಗ ಮಾಡ್ತಾ ಇದ್ದೇನೆ ಅಂದರೆ ಇವತ್ತು 180 ಕೋಟಿ ಇದ್ದಂಥ ಡೆಪಾಸಿಟ್ ಇವತ್ತು ಸುಮಾರು 1671 ಕೋಟಿಗೆ ಇವತ್ತು ನಮ್ಮ ಬ್ಯಾಂಕ್ನಲ್ಲಿ ಠೇವಣಿ ಇದೆ. ಬಹಳಷ್ಟು ಜನ ಎಲ್ಲ ರೈತರು ಏನು ತಿಳ್ಕೊಂಡ್ಬಿಡ್ತಿರೋ ಮೊದಲಿಂದ ಅಂದರೆ ಸೊಸೈಟಿ ಸಾಲ ಅಂದರೆ ಸರ್ಕಾರದ ಸಾಲ ದುಡ್ಡದು ಅಂತ ತಿಳ್ಕೊಂಡ್ಬಿಟ್ಟು, ಇವೆಲ್ಲರೂ ತಿಳ್ಕೊಳ್ಳಿ ಹೇಳ್ತೀವಿ, ಸರ್ಕಾರದ್ದು 1 ರೂಪಾಯಿ ಇಲ್ಲ. ಒಂದೇ 1 ರೂಪಾಯಿ ಸಾಲದ್ದು ನಿಮ್ಗೇನು ಕೊಡ್ತೀವಲ್ಲ ಹಣ, ಹಣ ಯಾವುದಪ್ಪ ಅಂದರೆ ನೋಡಿ ಇಲ್ಲೇ ಕೂತಿದ್ದಾರೆ ನಬಾರ್ಡ್ ಅಧಿಕಾರಿಗಳು, ಅವರು ಕೊಡ್ತಕ್ಕಂಥ ಸಾಲ ಅವ್ರಿಗೊಂದು 365 ದಿವಸಕ್ಕೆ ವಾಪಸ್ ನಾವು ಕೊಡಲೇಬೇಕು. ನೀವಂತೂ ಕೊಡ್ತೀರೋ ಕೊಡ್ತಾ ಇಲ್ವೋ ಗೊತ್ತಿಲ್ಲ, ಆದರೂ ನಾವಂತೂ ಅಲ್ಲಿ ಕೊಡಬೇಕು. ಮತ್ತು ಅಪೆಕ್ಸ್ ಬ್ಯಾಂಕ್ನಿಂದ ತರುವಂಥ ಸಾಲ ಮತ್ತು ಜಿಲ್ಲಾ ಬ್ಯಾಂಕ್ನಲ್ಲಿ ನೀವೇ ಇಟ್ಟಿರ್ತಕ್ಕಂಥ ಡೆಪಾಸಿಟ್ ಇದೆಯಲ್ಲ, ಸುಮಾರು 1671 ಕೋಟಿ ಅಂತ ನಾನೇನು ಹೇಳಿದೆ, ಅದು ನಮ್ಮ ಜಿಲ್ಲೆಯ ರೈತರ ಠೇವಣಿ ಅದು. ಬೇರೆ ಯಾರ್ದು ಯಾವುದೇ ಸಂಘ ಸಂಸ್ಥೆಗಳು ಸರ್ಕಾರದ್ದು ಅಂತ 1 ರೂಪಾಯಿ ಇಲ್ಲ. ಅಲ್ಲ, ಇದು ಸಹಕಾರಿಗಳ ಆಸ್ತಿ, ಇದು ನಿಮ್ಮೆಲ್ಲರ ಆಸ್ತಿ. ಸಂರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿಯು ಕೂಡ ನಿಮ್ದಾಗಿದೆ ಅಂತಕ್ಕಂಥದ್ದನ್ನು ನಿಮಗೆ ನಾನು ನಿಮ್ಮ ಜವಾಬ್ದಾರಿಯನ್ನ ಎಚ್ಚರಿಸಲಿಕ್ಕೆ ಈ DBTನಲ್ಲಿ ಹಣ ಬರ್ತದೆ. DBTನಲ್ಲಿ ಯಾವುದೇ ಇದ್ರೂ ಕೂಡ ಈಗ ಎಲ್ಲೂ ಕೂಡ ಕ್ಯಾಶ್ ಟ್ರಾನ್ಸಾಕ್ಷನ್ ಎಲ್ಲೂ ಇಲ್ಲ. DBTನಲ್ಲಿ ನಿಮ್ಮ ಖಾತೆಗೆ ಹಣ ಬಂದ್ಬಿಡುತ್ತೆ. ನೀವು ಹಣ ತಗೋಬೇಕು ಅಂತಂದ್ರೆ ನೀವು ಎಲ್ಲರ ದೂರದ್ದು ತಾಲೂಕು ಕೇಂದ್ರದಲ್ಲಿರ್ತಕ್ಕಂಥ ಬ್ರಾಂಚ್ಗೆ ಹೋಗ್ಬೇಕಾಗಿದೆ. ಅದನ್ನು ತಪ್ಪಿಸ್ಬೇಕು ಅಂತಲೇ ರೈತರಿಗೆ ಅನುಕೂಲ ಆಗಲಿ. ಈಗ ನಿಮ್ಗೆ ಹಾಲಿದ್ದು ದುಡ್ಡು ಹಾಕ್ತಾರೆ 5 ರೂಪಾಯಿ ಅಂತ ಇಟ್ಕೊಳ್ಳಿ, ಈಗ ಹಾಕಿಲ್ಲ, ಬಾಕಿ ಇದೆ, ಅದನ್ನೇ ಆದಷ್ಟು ಜಾಗ್ರತೆ ಕೊಡಿಸ್ತೇವೆ. ಮತ್ತು ಬೇರೆ ಸಾಲ ತಗೊಂಡ್ರು ಕೂಡ ನಿಮಗೆ ಬ್ಯಾಂಕ್ ಖಾತೆಗೆ ಬರ್ತದೆ. ನೀವು ಬ್ಯಾಂಕ್ ಖಾತೆಗೆ ಬಂದು ಬುಕ್ಕ ಬಂಡದವರೆಲ್ಲ ಸಿರಾಕ್ ಹೋಗ್ಬೇಕಾಗಿತ್ತು. ಈಗ ನಿಮ್ಮೂರಲ್ಲೇ ತಗೊಳ್ತೀರಿ ಇಲ್ಲೇ. ಮತ್ತು ಇಲ್ಲಿ ಒಂದು ATM ಅನ್ನು ಕೂಡ ಮಾಡಿಸ್ತೀನಿ, ಇಲ್ಲಿ ATM ಕೂಡ ಹಾಕಿಸ್ತೀನಿ. ಇಲ್ಲಿ ಯಾಕೆ ಮಾಡಿಲ್ಲ ಗೊತ್ತಾಗಲಿಲ್ಲ, ಇವರು ರೈತರಿಗೆ ಮಾಡಬೇಕಿತ್ತು, ಅದಕ್ಕೆಲ್ಲ ಜಾಗ ಇದೆಯಲ್ಲ. ಮತ್ತು ಆರ್ಥಿಕವಾಗಿ ಸದೃಢರಾಗೋದಿಲ್ಲ ಅವರು. ಯಾವತ್ತೂ ಕೂಡ ಸಾಲದ ಹೊರೆಯಿಂದ ಹೊರಬರಬೇಕು. ಅವರು ಉತ್ಪಾದನೆ ಮಾಡಿದಂತಹ ವಸ್ತುಗಳಿಗೆ ಅವರೇ ಬೆಲೆಯನ್ನು ನಿಗದಿ ಮಾಡ್ಕೊಳ್ತಕ್ಕಂಥ ಆರ್ಥಿಕ ಶಕ್ತಿ ಅವರಲ್ಲಿ ಬರಬೇಕು. ನಾವೇನಾದರೂ ನೀವು ಕಡಲೆಕಾಯಿ ತಗೊಂಡು ಸಿರಾಕ್ ಹೋದರೆ ನಿಮ್ಮನ್ನು ಯಾರನ್ನ ಕೊಂಡ್ಕೊಳ್ಳೋನು ಬಂದು ಎಷ್ಟು ಕೊಡ್ತೀಯಪ್ಪ ಈ ಕಡಲೆಕಾಯಿ ಅಂತ ಕೇಳ್ತಾನೆ, ಕೇಳೋದೇ ಇಲ್ಲ. ಅವ್ನು ಯಾವುದೋ ಒಂದು ಚೀಟಿ ಬರೆದು ಒಂದು ಟೆಂಡ್ರ್ ಹಾಕಿ ಹೊರಟೋಗ್ತಾನೆ. ನೀವೇನು ಮಾಡ್ತೀರಿ ನೋಡಿ ಸ್ವಾಮಿ, ಟೆಂಡ್ರ್ ಆಗ್ಬಿಟ್ಟೈತೆ ಜಲ್ದಿ ಪಟ್ಟಿ ಹಾಕಿ ಅಂತ ಹೋಗ್ತೀರಾ. ಚೀಲದ ಗಂಟು ಪಟ್ಟಿ ಕೇಳ್ಕೊಂಡು ಕೂತ್ಕೋತೀರ. ಎಷ್ಟು ಕಾಯ್ತು ಅಂತಾರೋ ಗೊತ್ತಿಲ್ಲ, ಅವ್ನು ಪಟ್ಟಿ ಹಾಕಿದಾಗಲೇ ನಿಮಗೆ ಗೊತ್ತಾಗೋದು.
ಹೌದಲ್ವಾ? ಯಾಕಂಗೆ ಪರಿಸ್ಥಿತಿ ಇರುತ್ತೆ ಅಂದ್ರೆ, ನೀವು ಇಷ್ಟೊತ್ತಾಗಲೇ ಊರಾಗ 20 ಜನ ಹೇಳಿರ್ತೀರ, ಇರಯ್ಯ ನಾಳೆ ಕಡಲೆಕಾಯಿ ಮಾರ್ಬಿಟ್ಟು ಸಾಯಂಕಾಲ ದುಡ್ಡು ತಂದ್ಬಿಡ್ತೀನಿ, ನಿಂಗೆಲ್ಲ ಕೊಟ್ಬಿಡ್ತೀನಿ ಅಂತ ಹೇಳಿ ಹೋಗಿರ್ತೀರ. ದುಡ್ಡು ತಗೊಂಡ್ ಬರ್ಲೇಬೇಕು ಇವ್ರಿಗೆ ಕೊಡಕ್ಕೆ, ಇಲ್ಲ ಅಂದ್ರೆ ಇವ್ನ ಮನೆ ಮುಂದೆ ಕೂತ್ಕೊಂತಾನಲ್ಲ, ಎಷ್ಟನ ಹೋಗ್ಲಿ ಮಾನ ಮರ್ಯಾದೆ ಉಳಿಸ್ಕೊಳ್ಳೋಣ, ಜಲ್ದಿ ಪಟ್ಟಿ ಕೊಡಿ ಸ್ವಾಮೀಜಿ ಅಂತ ಹೇಳಿ ಪಟ್ಟಿ ಹಾಕ್ಸ್ಕೊಂಡ್ ಬರ್ತೀವಿ. ಇದು ಇವತ್ತಿನ ರೈತರ ಪರಿಸ್ಥಿತಿ ಇರುವಂಥದ್ದು. ನಾನು ಅದಕ್ಕೆ ಹೇಳ್ತಕ್ಕಂಥದ್ದು, ರೈತ ಉತ್ಪಾದನೆ ಏನ್ ಮಾಡ್ತಾನೆ, ಕಡಲೆಕಾಯಿ ಉತ್ಪಾದನೆ ಮಾಡಿದ್ದೀನಿ, ನನ್ಗೆ ಇಷ್ಟು ಖರ್ಚು ಬಿದ್ದಿದೆ, ಇಷ್ಟು ದುಡ್ಡು ಬಂದ್ರು ನಾನು ಮಾರಾಟ ಮಾಡ್ತೀನಿ, ಇದು ನಾನು ಮಾರೋದಿಲ್ಲ ಅಂತ ಹೇಳ್ಬೇಕು ಅವನು. ಆ ಆರ್ಥಿಕ ಶಕ್ತಿ ಅವನಲ್ಲಿ ಬರಬೇಕು. ಅಲ್ಲಿನವರೆಗೂ ಕೂಡ ಯಾವುದೇ ಸರ್ಕಾರ ಆಗಲಿ, ಯಾವುದೇ ಸಂಸ್ಥೆಗಳಾಗಲಿ ರೈತರಿಗೆ ಏನೇ ಸೌಲಭ್ಯವನ್ನು ಒದಗಿಸಿದ್ರು ಕೂಡ ಕಡಿಮೆ ಅಂತಕ್ಕಂಥದ್ದು ನನ್ನ ಭಾವನೆ.
ಅದೇ ಗುಬ್ಬಿ ಗೌರವಾನ್ವಿತ ನಿರ್ದೇಶಕರಾದ ನಾಗೇಶ್ ಬಾಬು ಮತ್ತು ಮೂರ್ತಿರವರನ್ನ, ಸಣ್ಣಪ್ಪಯ್ಯನವರನ್ನ ಆರ್ಥಿಕ ಉದ್ಘಾಟನೆ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಹಾಗೂ ಗೋದಾಮುಗಳ ಉದ್ಘಾಟನೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಗೌರವಾನ್ವಿತ ಸಹಕಾರಿ ಸಚಿವರು, ಅಪೆಕ್ಸ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಮಧುಗಿರಿ ಕ್ಷೇತ್ರದ ಜನಪ್ರಿಯ ಶಾಸಕರು, ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಗೌರವಾನ್ವಿತ ಅಧ್ಯಕ್ಷರು, ನನ್ನ ನೆಚ್ಚಿನ ನಾಯಕರು, ಸಹಕಾರಿ ರತ್ನ ಪುರಸ್ಕೃತರು ಆದ ಸನ್ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣ ಸಾಹೇಬರನ್ನ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ.
ಕೈ ಎತ್ತದಂಗೆ ಫೋಟೋ ತೆಗಿಬೋದಿತ್ತು.
ಈ ಕಡೆಗೆಲ್ಲ ಬಾರ.
ಸರ್, ಈ ಕಡೆ ಸರ್, ಈ ಕಡೆ.
ಎಲ್ಲರೂ ಈ ಕಡೆ ನೋಡಿ.
ಸಿದ್ದರಾಮಯ್ಯನವರಿಗೆ, ನಂಜುಂಡ ವಿನಯ್ ಕುಮಾರ್ ಅವರಿಗೆ, ಗೋವಿಂದಪ್ಪನವರಿಗೆ, ಲಕ್ಷ್ಮಮ್ಮನವರಿಗೆ, ಮಹಾಲಕ್ಷ್ಮಮ್ಮನವರಿಗೆ.
ಸರ್, ಮುಂದೆ ಮುಂದೆ ಮುಂದೆ. ಸರ್, ಮುಂದೆ ನೋಡಿ ಸರ್, ಹಾಗೆ.
ಬೇಕು ಅಂದ್ರೆ ತಾವೆಲ್ಲ ಶಿರಾಕ್ ಹೋಗ್ಬೇಕಾಗಿತ್ತು. ಆದ್ರೆ ಇವತ್ತು ಬುಕ್ಕಾಪಟ್ಟಣದಲ್ಲೇ ಶಾಖೆ ಆಗಿರೋದ್ರಿಂದ ತಾವೆಲ್ಲರೂ ಇವತ್ತು ಬಹಳ ತಮಗೆಲ್ರಿಗೂ ಅನುಕೂಲಕರವಾಗ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಏನು ಗೌರವಾನ್ವಿತ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷರು ನಮ್ಮ ತಾಲೂಕಿನಲ್ಲಿ 5ನೇ ಶಾಖೆಯಾದಂಥ ಮತ್ತು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ 44ನೇ ಶಾಖೆಯನ್ನ ಇವತ್ತು ಉದ್ಘಾಟನೆ ಮಾಡಲು ಕಾರಣೀಭೂತರಾಗಿದ್ದಾರೆ. ಈ ಭಾಗದ ಮತ್ತು ಈ ತಾಲೂಕಿನ ಸಮಸ್ತ ರೈತರ ಪರವಾಗಿ, ಸಹಕಾರಿಗಳ ಪರವಾಗಿ ಅವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸೋದಕ್ಕೆ.
ಎಲ್ಲೋ ಒಂದು ಕಡೆ ತಾಲೂಕು ಹೆಡ್ ಕ್ವಾರ್ಟರ್ಸಿಗೆ ಹೋಗಬಾರ್ದು. ಈಗ ಸರ್ಕಾರದ ಎಲ್ಲ ಸಹಕಾರದಲ್ಲಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಎಲ್ಲ ರೀತಿಯೂ ಕೂಡ ನಮ್ಮ ಸಹಕಾರ ಸಂಘಗಳಿಗೆ ಇವತ್ತು DCC bank ಮುಖಾಂತರ ಒಂದು ಇದನ್ನು ವ್ಯವಹಾರಿಕವಾಗಿ ಇರ್ತಕ್ಕಂಥದ್ರಿಂದ ನಾವು ಪ್ರತಿಯೊಂದು ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆಯನ್ನು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ಅವರ ಒಂದು ದೂರದೃಷ್ಟದ ಗುರಿ ಏನಿದೆ ಅದು ನಮಗಾದ್ರೂ ಕೂಡ ಒಂದು ಹೆಮ್ಮೆ ಇದೆ. ನಮ್ಮ ತಾಲೂಕಿನಲ್ಲಿ ಎಲ್ಲ ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆ ತೆರೆದಿದ್ದಾರೆ ಇವತ್ತು ರಾಜಣ್ಣವರು. ಎಲ್ಲರ ಪರವಾಗೂ ಕೂಡ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು, ರಾಜಣ್ಣವರು ಎಷ್ಟು ಸಾಲ ಕೊಡ್ತಾರೋ ಅಷ್ಟು ಸಾಲವನ್ನು ತೀರಿಸೋಂಥದ್ದು ಕೂಡ ಹಿಂದೆ ನಮ್ಮ ಸರ್ಕಾರಗಳು ಕೂಡ ಮಾಡಿದವೆ. ಇವತ್ತು ರೈತರಿಗೆ ಏನಾಗಿದೆ ಅಂದರೆ ಅವ್ರಿಗೆ ಎಲ್ಲೋ ಒಂದು ಕಡೆ ಬೆಳೆದಂಥ ಬೆಳೆ ಕೈಗೆ ಸಿಗಲ್ಲ. ಒಂದೊಂದ್ಸತಿ ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ ಆಗ್ಬೋದು. ಆ ಸಂದರ್ಭದಲ್ಲಿ ವಂಚಿತರಾಗ್ತಕ್ಕಂಥವ್ರು ನಮ್ಮ ರೈತರೇ. ಇಲ್ಲ ಎಲ್ಲೋ ಬೀಜ ಗೊಬ್ಬರ ಎಲ್ಲ ತಂದು ನಾವು ಉಳುಮೆ ಮಾಡಿ ಅದನ್ನೆಲ್ಲ ಅಥವಾ ಆಬತ್ ಮಾಡಿರ್ತೇವೆ. ಆದರೆ ಮಳೆ ಕೈ ಕೊಟ್ಟಾಗ ಖಂಡಿತ ನೋವಾಗ್ತಕ್ಕಂಥದ್ದು ರೈತರಿಗೆ. ಮತ್ತು ಜಾಸ್ತಿ ಮಳೆ ಆದಾಗಲೂ ಕೂಡ ನಾವು ಎಲ್ಲೋ ಒಂದು ಕಡೆ ಎಲ್ಲ ಕೊಳೆ ರೋಗಕ್ಕೋ ಮತ್ತೊಂದಕ್ಕೋ ಬಲಿಯಾಗಿ ಇವತ್ತು ರೈತರು ಕಂಗಾಲಾಗ್ತಕ್ಕಂಥದ್ದು. ಅದರಲ್ಲಿ ಒಂದು ನಾನು ಸಹಕಾರ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇವತ್ತು ರೈತರು ಯಾವುದೇ ಉತ್ಪಾದನೆ ಬೆಳೀಲಿ, ಹಾಲಿರ್ಬೋದು, ಕೃಷಿಗೆ ಸಂಬಂಧಪಟ್ಟಿದ್ದು ಯಾವುದೇ ಇರ್ಬೋದು, ಈ ಮಧ್ಯವರ್ತಿಗಳ ಹಾವಳಿಯನ್ನು ಒಂದು ನಾವು ತಪ್ಪಿಸಿ ನೇರವಾಗಿ ಅವ್ರಿಗೆ ಅಕೌಂಟ್ಗೆ ಖರೀದಿ ಮಾಡಿ ಅವ್ರ ಅಕೌಂಟ್ಗೆ ಬರುವಂಥ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಇನ್ನೂ ಕೂಡ ಆರ್ಥಿಕವಾಗಿ ನಮ್ಮ ರೈತರುಗಳು ಈ ಸಹಕಾರ ಸಂಘದ ಮುಖಾಂತರ ಇವತ್ತು ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಅನೇಕ ಬದಲಾವಣೆಗಳನ್ನ ತಂದಿದ್ದಾರೆ. ಇವತ್ತು ಯಶಸ್ವಿನಿ ಯೋಜನೆ ಪುನರ್ಜಾರಿ ಆಗ್ಲಿಕ್ಕೆ ಇಡೀ ಕೇಂದ್ರದ ಅಮಿತ್ ಶಾ ಬಂದು ಇದ್ದಾಗ ಅಲ್ಲಿ ಕೂತಿದ್ದಂತ ಎಲ್ಲ ಮುಖಂಡರುಗಳು ರಾಜಣ್ಣವರ ಬೆಟ್ಟು ತೋರಿಸಿ ಇವತ್ತು ಯಶಸ್ವಿನಿ ಯೋಜನೆ ಜಾರಿ ಆಗ್ಬೇಕು ಅಂತ ಹೇಳಿ ಸಭೆಯಲ್ಲಿ ಹೇಳಿದ್ದಂಥದ್ದು. ಯಡಿಯೂರಪ್ಪನವ್ರನ್ನ ಕರೆಸಿ ಸಭೆ ಮಾಡಿದಾಗ ರಾಜಣ್ಣವರು ಹೇಳಿದ್ದಂಥದ್ದು ಸಹಕಾರಿ ಸಪ್ತಾಹದಲ್ಲಿ. ರೈತರು ಕಾಯಿಲೆಗೆ ಒಳಗಾಗಿ ಅವ್ರ ಜಮೀನುಗಳನ್ನ ಕಳ್ಕೊಂಡ್ಬಿಡ್ತಾರೆ, ದೊಡ್ಡ ಕಾಯಿಲೆಗಳು ಬಂದಾಗ ಯಶಸ್ವಿನಿ ಪುನರ್ಜಾರಿ ಆಗ್ಲೇಬೇಕು ಅಂತೇಳಿ ಒತ್ತಾಯ ಮಾಡಿದಂಥದ್ದು. ಇದು ಯಾಕೆ ಹೇಳ್ತೀನಿ, ಇದು ರೈತ ಪರ ಕಾಳಜಿ ಇದ್ದರೆ ಮಾತ್ರ ಸಾಧ್ಯ. ನನ್ನ ಸ್ನೇಹಿತರು ಹೇಳ್ದಂಗೆ ಅವರು ಸಹಕಾರಿ ಸಚಿವರಾದ್ಮೇಲೆ ಸಿದ್ದರಾಮಯ್ಯನವರಿಗೆ ಒತ್ತಾಯವನ್ನು ಮಾಡಿ ಹಾಲಿನ ದರವನ್ನು ಹೆಚ್ಚಿದಂಥದ್ದು. ಮತ್ತು ಹಾಗೆ ಇವತ್ತು ಫ್ಯಾಟ್ ಮೇಲೆ ರೇಟ್ ಕೊಡೋ ಅಂಥದ್ದು. ಇನ್ನು ಯುವಕರು ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಇಡೀ ರಾಜ್ಯವನ್ನು ಸುತ್ತಿ ಯುವಕರನ್ನು ಹಿರಿಯ ಸಹಕಾರಿಗಳನ್ನ ಸಂಘಟಿಸ್ತಿರೋ ಅಂಥದ್ದು. ರಾಜ್ಯ ಸಚಿವರು ಯಾರೂ ಕೂಡ ನ್ಯಾಯಾಲಯಗಳನ್ನ ನಡೆಸಿರ್ಲಿಲ್ಲ. ಸನ್ಮಾನ್ಯ ಕೆ ಎನ್ ರಾಜೇಗೌಡರ ವಿದ್ವತ್ತು ಎಷ್ಟಿದೆ ಅಂದ್ರೆ ಯಾರೋ ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಯಾರೋ ಹಿಂದಿದ್ದರೆಲ್ಲ ನಡೆಸ್ತಿದ್ರು. ಆದ್ರೆ ರಾಜಣ್ಣ ಅವರು ಅವರೇ ಸ್ವತಃ ಕೂತು ಸಹಕಾರಿಗಳಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಅವ 2 ತಿಂಗಳಿಗೆ 3 ತಿಂಗಳಿಗೆ ಏನು ನ್ಯಾಯಾಲಯಗಳಿವೆ ಅವು ನ್ಯಾಯಾಲಯಗಳನ್ನ ನಡೆಸೋ ಅಂಥದ್ದು ಕೂಡ ಸನ್ಮಾನ್ಯ ಕೆ ಎನ್ ರಾಜಣ್ಣವರೇ ಇಡೀ ಸಹಕಾರ ಸಚಿವರಲ್ಲಿ ಮೊದಲಿಗರು ಅಂತೇಳಿ ರಾಜ್ಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವರು ತಾಂಡಂತ ತೀರ್ಮಾನಗಳು ಹೈಕೋರ್ಟ್ನಲ್ಲೂ ಕೂಡ ಅದು ಒಪ್ಪಿರೋ ಅಂಥದ್ದು. ಹೈಕೋರ್ಟ್ ಜಡ್ಜು ಕೂಡ ಇದು ಸಹಕಾರಿ ಸಚಿವರ ತೀರ್ಪುಗಳನ್ನ ಎತ್ತಿಡಿದಿರೋ ಅಂಥದ್ದು.
ಈ ಕಡೆ, ಈ ಕಡೆ, ಈ ಕಡೆ ಅಣ್ಣ. ಅಣ್ಣ ರಾಜಣ್ಣ ಅವ್ರೆ ಸರ್.
ಸ್ವಲ್ಪ ದಾರಿ ಬಿಟ್ಟು ಮುಂದಕ್ಕೆ ಬರ್ರಲ್ಲ, ಆ ಕಡೆಗೆ ಹೋಗೋಣ, ಆ ಕಡೆಗೆ ಹೋಗ್ತಾನೆ ಸಾಹೇಬ್ರು ಸಿಗ್ತಾರೆ, ದಾರಿ ಬಿಡ್ರಿ.